ನಮಸ್ಕಾರ, ನನ್ನ ಹೆಸರು ಬಿ ಎಸ್ ಅಮೀಮ್ ಅಹ್ಮದ್, ಮಾಜಿ D W S A vice chairman, present member. ಇವತ್ತು ನಾನು ನಮ್ಮ ಆನ್ಲೈನ್ ಟಿ ವಿ ಮಾಲೀಕರಾದ ಚಿನ್ನೂರವರಿಗೆ ಒಂಬತ್ತನೇ ವರ್ಷಕ್ಕೆ ತಮ್ಮ ಮಾಧ್ಯಮ ವೃತ್ತಿಯಲ್ಲಿ ಮುಂದುವರಿಯುತ್ತಿರುವುದು ನಮಗೆ ಅತ್ಯಂತ ಹರ್ಷದಾಯಕ ವಿಷಯವಾಗಿದೆ. ಇವರಿಗೆ ಇನ್ನೂ ಹೆಚ್ಚು ಹೆಚ್ಚು ಸೇವೆ ಮಾಡುವ, ಸಾರ್ವಜನಿಕ ನ್ಯಾಯ ದೊರಕಿಸಿಕೊಡುವ ಒಂದು ಶಕ್ತಿ ಅವರಿಗೆ ಅಲ್ಲಾ ಕರುಣಿಸಲಿ ಅಂತ ನಾನು ಈ ಈ ಒಂದು ಸಂದರ್ಭದಲ್ಲಿ ಹಾರೈಸುತ್ತೇನೆ. ಸ್ನೇಹಿತರೆ, ಸಮ ಸಮಾಜದಲ್ಲಿ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಒಂದು ಶಕ್ತಿಯಾದರೆ ಆ ಶ ಮೂರು ಶಕ್ತಿಗಳನ್ನು ಸರಿದಾರಿಯಲ್ಲಿ ಅವರ ಅಂಕು ಡೊಂಕುಗಳನ್ನು ತಿದ್ದುವ ಶಕ್ತಿ ಇರೋದು ಪತ್ರಿಕಾ ಮಾಧ್ಯಮಕ್ಕೆ. ಇತ್ತೀಚಿನ ದಿನಗಳಲ್ಲಿ ಆ ಪತ್ರಿಕಾ ಮಾಧ್ಯಮದಲ್ಲಿ ಭಾಳಷ್ಟು ಅಪಸ್ವರಗಳು ಎದ್ದು ನೋಡ್ತಿದ್ದೀವಿ. ನಮ್ಮ ಈ ಹಿಂದೆ ರವೀಂದ್ರ ರೇಷ್ಮೆ, ಲಂಕೇಶ್, ಖಾದ್ರಿ ಶಾಮಣ್ಣ ಅವರು ಅವ್ರು ನೆನಪಾಗ್ತಾರೆ ಭಾಳ. ಅವತ್ತು ಒಬ್ಬ ಮುಖ್ಯಮಂತ್ರಿಗೂ ಹೆದರಿಸುವ ಶಕ್ತಿ ಅವ್ರಿಗಿತ್ತು. ಇವತ್ತು ರಾಜಕಾರಣಿಗಳಿಗೆ ಪತ್ರಿಕೆಯ ಮಿತ್ರರು ಹೆದರ್ತಿದ್ದಾರೆ, ಎಲ್ಲರೂ ಅಲ್ಲ, ಕೆಲವರು. ಅಂಥದ್ರಲ್ಲಿ ಒಬ್ಬ ಮರಿ ಹುಲಿಯಾಗಿ ಭ್ರಷ್ಟಾಚಾರ ಭ್ರಷ್ಟರನ್ನು ಬಡಿದೆಬ್ಬಿಸುತ್ತಾ ನಮ್ಮ ಚಿನ್ನೂರವರು ಒಂದು ಉತ್ತಮ ಕಾರ್ಯ ಮಾಡ್ತಾ ಇದ್ದಾರೆ. ಬಡವರಿಗೆ, ನಿರ್ಗತಿಕರಿಗೆ, ಶೋಷಿತರಿಗೆ ಆರಿಸಿ ಆರಿಸಿ ಅವರನ್ನು ನ್ಯಾಯ ದೊರಕಿಸುವ ಕೆಲಸ ಮಾಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಇವರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಯಶಸ್ಸು ಸಿಕ್ಕೇ ಸಿಗುತ್ತೆ. ಏಕೆಂದರೆ ಮೊದಲ ಆದ್ಯತೆ ಭ್ರಷ್ಟರಿಗೆ ಇವರು ಸರಿಯಾದ ಪಾಠ ಕಲಿಸ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ನಿಜವಾಗ್ಲೂ ಇವ್ರ ಬಗ್ಗೆ ಹೆಮ್ಮೆ ಪಡಬೇಕು. ಇವರಂತಾರೆ ಒಂದು ಇನ್ನೂ ಇನ್ನೂ ಕೆಲವರು ಇದ್ದಾರೆ ನಮ್ಮ ಪತ್ರಿಕಾ ರಂಗದಲ್ಲಿ, ಅವರು ಸಹ ಅವರು ಇವರು ಎಲ್ಲ ಸೇರಿ ಒಂದು ಸುಂದರ ಸಮಾಜ ನಿರ್ಮಾಣ ಮಾಡಲಿ, ಅದೇ ನಮ್ಮ ಉದ್ದೇಶ. ಈಗ ನೋಡಿ, ನಮ್ಮ ಶಿ ಜ ವಿಜಯಲಕ್ಷ್ಮಿ ಶಿವ ಸರೂರು ಹೇಳಿದರು ಮೊನ್ನೆ, ಇದು ನಮ್ಮ ಪತ್ರಿಕಾದೆಲ್ಲ ಒಂದು ಫೇಕ್ ನ್ಯೂಸ್ ಸೃಷ್ಟಿ ಮಾಡೋ ಫ್ಯಾಕ್ಟ್ರಿಗಳಾಗ್ತಾ ಇದ್ದಾವೆ, ನಾವೇನು ಅವರು ಅಸಹಾಯಕತೆ ಪ್ರದರ್ಶನ ಮಾಡ್ತಾ ಇದ್ದಾರೆ. ಅಂಥ ಒಬ್ಬ ಮಹಿಳೆ, ದಿಟ್ಟ ಮಹಿಳೆ, ಅಂಥವ್ರ ಅಸಹಾಯಕ, ಒಂದು ಇಪ್ಪತ್ತು ವರ್ಷದಿಂದ ಸೇವೆ ಸಲ್ಲಿಸ್ತಿರುವ ಒಬ್ಬ ದಿಟ್ಟ ಮಹಿಳೆ ಪತ್ರಿಕಾ ರಂಗದಲ್ಲಿ ಅಸಹಾಯಕತೆ ಪ್ರದರ್ಶನ ಮಾಡ್ತಾ ಇದ್ದಾರೆ ಅಂದರೆ, ಚಿನ್ನುವಂಥ ಸಾಮಾನ್ಯ ಯೂಟ್ಯೂಬ್ ವರದಿಗಾರರು ಅವ್ರ ಬಗ್ಗೆ ನಾವು ಎಷ್ಟು ಆತಂಕದಲ್ಲಿ ಅವ್ರಿಗೆ ಇವತ್ತು ಸುದ್ದಿಗಳು ಬಿತ್ತರಿಸ್ತಿದ್ದಾರೆ ಅಂದರೆ ನಾವೆಲ್ಲ ಚಿಂತನೆ ಮಾಡಬೇಕಾಗಿದೆ. ನಾವು ಅವರೆಲ್ಲ ಅವರಿಗೆಲ್ಲ ಸಹಾಯ ಸಹಕಾರ ಮಾರ್ಗದರ್ಶನ ಅವರಿಗೆ ಹೆಮ್ಮೆ ಪಟ್ಟಿ ಅವರಿಗೆ ಬೆನ್ನು ತಟ್ಟಿ ಮುಂದುವರಿಸುವ ಒಂದು ಕೆಲಸ ನಾವು ಮಾಡೋಣ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಯಶಸ್ಸಾಗಲಿ. ನಾನೇ ಒಬ್ಬ ಭಾಷಣಕಾರ ಅಲ್ಲ, ಬಸ್ಟ್ ಇವರ ಇವರ ಹಾರೈಕೆ, ಇವರಿಗೆ ಹಾರೈಕೆ ಮಾಡೋದು ನಮ್ಮ ಉದ್ದೇಶ. ಹಾರೈಕೆ ಮಾಡಿದ್ದೀವಿ, ಮುಂದೆ ಹೆಚ್ಚು ಯಶಸ್ಸು ಸಿಗಲಿ. ಎಸ್, ಜೈ ಹಿಂದ್, ಜೈ ಕರ್ನಾಟಕ.
ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು.